ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಧುಸೂದನ್ ಅಂತ, ಗ್ಲೋಬಲ್ ಲಾಜಿಕ್ ಸಂಸ್ಥೆಯ ಸೀನಿಯರ್ ವೈಸ್ ಪ್ರೆಸಿಡೆಂಟು.
ನಮ್ಮ ಈ ಕಂಪ್ನಿಯ ಉದ್ದೇಶ ಏನು ಅಂದ್ರೆ, ಈ ಗೌರ್ಮೆಂಟ್ ಸ್ಕೂಲಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಅಥವಾ ಅಳವಡಿಸ್ಕೊಳ್ಳೋಕೆ ಕಂಪ್ಯೂಟರ್ ಎಜುಕೇಶನ್ ಎಸ್ಪೆಷಲಿ ಈ ಆ, ಹೊಸ ಯುಗದಲ್ಲಿ ತುಂಬಾನೇ ಪ್ರಾಮುಖ್ಯ. ಯಾಕೆಂದ್ರೆ ಎಲ್ಲಾ ಆ, ವಿದ್ಯಾರ್ಥಿಗಳು ಕಂಪ್ಯೂಟರ್ ಕಲಿತು ಮುಂದೆ ಬಂದು ಈ ಬೆಂಗಳೂರು ಅಥವಾ ಕರ್ನಾಟಕ ರಾಜ್ಯ ಏನಿದೆ, ಅದು ನಾವು ನಮ್ಮ ರಾಜ್ಯದ ಅತ್ಯಂತ ಆ, ದೊಡ್ಡ ಕೊಡುಗೆ ಅಂದ್ರೆ ನಮ್ಮ ಸಾಫ್ಟ್ವೇರ್ ಇಂಡಸ್ಟ್ರಿ ಬೆಂಗಳೂರಲ್ಲಿರೋದು. ಅದಕ್ಕೆ ನಾವು ಈ ಎಷ್ಟು ಆದಷ್ಟು ಮಕ್ಕಳನ್ನ ಕಂಪ್ಯೂಟರ್ ಅಲ್ಲಿ ಮುಂದುವರಿಸಿ, ಅವ್ರಿಗೆ ಎಜುಕೇಶನ್ ಕೊಟ್ಟು, ಅವ್ರನ್ನ ಕಂಪ್ಯೂಟರ್ ಅಡಾಪ್ಷನ್ ಅಂತ ಹೇಳ್ ಏನ್ ಹೇಳ್ತಾರೆ, ಅಳವಡಿಸ್ಕೊಳ್ಳೋದು ಏನ್ ಹೇಳ್ತಾರೆ, ಅದರದ್ದು ನಮ್ದು ಪ್ರಾಮುಖ್ಯತೆ. ಅದಕ್ಕೆ ನಾವು ಈ ಗೌರ್ಮೆಂಟ್ ಸ್ಕೂಲ್ಗೆ ನಾವು ಆ, ಪ್ರಥಮ್ ಆ, ಸಂಸ್ಥೆಯ ಜೊತೆ ಅಳವಡಿಸ್ಕೊಂಡು ಮೋಬಿವೀಲ್ ಅಂತ ನಮ್ದು ಒಂದು ಗ್ಲೋಬಲ್ ಲಾಜಿಕ್ ಅಕ್ವಿಸಿಷನ್ ಕಂಪನಿ, ಅವರು ಈ ಆ, ಇದನ್ನ ಇನಿಷಿಯೇಟಿವ್ನ ಅವ್ರು ತಗೊಂಡಿದ್ದಾರೆ. ಆ ಇನಿಷಿಯೇಟಿವ್ ಅಲ್ಲಿ ನಮಗೆ ಇದಕ್ಕೆ ಈ ಆ- ಈ ಇನಿಷಿಯೇಟಿವ್ ಒಳಗೆ ನಮಗೆ ಇದು ಬರೋದಕ್ಕೆ ಬಹಳ ಸಂತೋಷವಾಗಿದೆ. ಅದು ಸ್ಟೂಡೆಂಟ್ಸ್ ನ ಕಂಪ್ಯೂಟರ್ ಅಡಾಪ್ಷನ್ ಚೆನ್ನಾಗಿ ಇಂಪ್ರೂವ್ ಮಾಡಿ, ಅವ್ರು ಅಳವಡಿಸ್ಕೊಂಡು ಚೆನ್ನಾಗಿ ಕಲ್ತು, ಅವ್ರ ಮುಂದೆ ಬಂದ್ಬಿಟ್ಟು ಸಾಫ್ಟ್ವೇರ್ ಇಂಡಸ್ಟ್ರಿ ಜಾಯ್ನ್ ಆಗಲಿ ಅಥವಾ ಬೇರೆ ಯಾವುದೋ ಏನೋ ಡಿಜಿಟಲ್ ಇಂಡಸ್ಟ್ರಿ ಜಾಯ್ನ್ ಆದ್ರೆ ಅದೇ ನಮ್ಮ ಆ, ಗುರಿ. ಈ ಇದಕ್ಕೆ ಗುರಿಗೆ ನಾವು ಆ, ಭಾಗ್ಯ ಇದಕ್ಕೆ ಅಳವಡಿಸ್ಕೊಳ್ಳೋಕೆ ಬಹಳ ಸಂತೋಷವಾಗಿದೆ. ಆ, ಇನ್ನು ಮುಂದೆ ಹೆಚ್ಚು ಮಾಡ್ತೀವಿ. ಬಟ್ ಇದಕ್ಕೆ ಇದೊಂದು ಬಿಗಿನಿಂಗ್ ಅಂತ ಹೇಳ್ಬೋದು, ಇದೊಂದು ಆ, ಶುರುವಾದ ಅಂತ ಹೇಳ್ಬೋದು. ಮುಂದೆ ನಾವು ಆ, ಜಾಸ್ತಿ ಜಾಸ್ತಿ ಆ, ಸಂ- ಶಾಲೆ ಸಂಸ್ಥೆಯನ್ನ ಅಳವಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀವಿ. ನಮಸ್ಕಾರ.
Uh, Mobiveil is extremely pleased to be here, part of this uh, great celebration, uh, partnering with uh, Pratham as well as the E I and enabling this uh, MindSpark uh, lab facility for uh, this school. As you know, we need more such labs, more such facilities for our young kids, and they are our future. And investing in them by using technology. And what is special about this lab is this provides education based on their capability. So, for example, if they can learn more, they can learn faster, they can learn slower based on their capabilities. So it's very important. And the second thing is they can learn in the language that they are, uh, you know, capable of. So, so that that language barrier is also removed. It's very, very important to provide the kids the education in the language of their choice. And extremely pleased to be here, part of this celebration. And myself, Ravi and uh, Shrini is our managing director of India operations. We are very, very happy. And one more thing I must say that uh, thanks to our employees who their hard work is enabling us to do all this work, and our uh, uh, Other companies, Global Logic is our parent. So we are a subsidiary of Global Logic. We are also thankful for their participation and cooperation. Thank you, Thank you very much.